Good evening friends, ಇವತ್ತಿನ ಪ್ರಚಲಿತ ಘಟನೆಗಳು ಪ್ರಜಾವಾಣಿ, ವಿಜಯವಾಣಿ ಮತ್ತು ವಿದ್ಯಾರ್ಥಿ ಮಿತ್ರ ಪೇಪರಲ್ಲಿ ಏನೇನು ಬಂದಿದೆ ಅಂತ ನಾವು ಡಿಸ್ಕಸ್ ಮಾಡೋಣ. Let's start. Orderly ಪದ್ಧತಿ ಕೊನೆಗೂ ರದ್ದು. ಈ ಆರ್ಡರ್ಲಿ ಪದ್ಧತಿ ಅಂದ್ರೆ ಈ IPS ಅಧಿಕಾರಿಗಳ ಮನೆಯಲ್ಲಿ ಕೆಲಸ ಮಾಡೋದಕ್ಕೋಸ್ಕರ ಪೊಲೀಸ್ ಪೇದೆಗಳನ್ನ ಈ ಆರ್ಡರ್ಲಿ ಪದ್ಧತಿಯ ಮುಖಾಂತರ ರಾಜ್ಯ ಸರ್ಕಾರದವರು ನೇಮಕನ ಮಾಡ್ತಾರೆ. ಸೊ ಈ ಆರ್ಡರ್ಲಿಗಳ ಕೆಲಸ ಏನಂದ್ರೆ ಅವರು ಅಧಿಕಾರಿಗಳ ಬರುವ ದೂರವಾಣಿ ಕರೆಗಳನ್ನ ಸ್ವೀಕರಿಸುವುದು ಮತ್ತೆ ಯಾವುದಾದ್ರೂ ಒಂದು ಎಮರ್ಜೆನ್ಸಿ ಸಂದೇಶವಿದ್ರೆ ಅದನ್ನ ಅಧಿಕಾರಿಗಳಿಗೆ ತಲುಪಿಸುವುದು, ಮತ್ತೆ ವಿದೇಶಿ ಪ್ರವಾಸ, ಈ ಅಧಿಕಾರಿಗಳು ವಿದೇಶಿ ಪ್ರವಾಸ ಕೈಗೊಂಡಾಗ ಅವರಿಗೆ ಸಹಾಯಕ್ಕೋಸ್ಕರ ಜೊತೆಗೆ ಹೋಗುವುದು, ಮತ್ತು ಅಧಿಕಾರಿಗಳ ಪತ್ನಿಯವರು ಏನಾದರೂ ಒಂದು ಕೆಲಸ ಹೇಳಿದ್ರೆ ಅದು ತರಕಾರಿ ಇರ್ಬೋದು, ದಿನಸಿ ಪದಾರ್ಥ ಇರ್ಬೋದು, ಅಂತ ಸಂದರ್ಭದಲ್ಲಿ ಈ ಆರ್ಡರ್ಲಿಗಳು ಅಂದ್ರೆ ಈ ಪೊಲೀಸ್ ಪೇದೆಗಳು ಆ ಕೆಲಸವನ್ನ ಮಾಡಬೇಕು. ಮತ್ತೆ ಮಕ್ಕಳನ್ನು ಶಾಲೆಗೆ ಕರೆದೊಯ್ಯುವುದು, ವಾಪಸ್ ಕರೆದೊಯ್ಯುವುದು ಇವರ ಕೆಲಸ, ಈ ಆರ್ಡರ್ಲಿಗಳ ಕೆಲಸ. ಈ ಒಂದು ಪದ್ಧತಿ, ಈ ಆರ್ಡರ್ಲಿ ಪದ್ಧತಿ, ಇದು ಬ್ರಿಟಿಷ್ ಕಾಲದಿಂದ ಇತ್ತಂತ ಈ ಆರ್ಡರ್ಲಿ ಪದ್ಧತಿ. ಇದನ್ನ ಈಗ ರದ್ದುಗೊಳಿಸಿದ್ದಾರೆ, ಅಧಿಕೃತವಾಗಿ ರದ್ದುಗೊಳಿಸಿದಂತ ಆದೇಶನ ಹೊರಡಿಸಲಾಗಿದಂತೆ. ಈಗ ಮುಂದೆ ಏನೇನು ಅಂಶಗಳನ್ನ ಆಡ್ ಮಾಡಿದ್ದಾರೆ ಈ ಆರ್ಡರ್ಲಿ ಪದ್ಧತಿ ಮುಖಾಂತರ ಅಂದ್ರೆ, ಪ್ರಮುಖ ಅಂಶಗಳು ಯಾವ್ಯಾವ ಅಂದ್ರೆ, ಕಚೇರಿಗಳಲ್ಲಿ ಅಂದ್ರೆ ಈ ಆರ್ಡರ್ಲಿ ಸೇವೆಗೆ ಪೊಲೀಸರನ್ನ ನೇಮಕ ಮಾಡುವುದು ಓನ್ಲಿ ಕಚೇರಿಗಳಲ್ಲಿ ಮಾತ್ರ, ಮತ್ತೆ ಮನೆಯಲ್ಲಿ ಈ ಪೊಲೀಸರನ್ನ ನೇಮಕ ಮಾಡಿಕೊಳ್ಳುವುದನ್ನು ಕಡ್ಡಾಯವಾಗಿ ನಿಷೇಧ ಮಾಡಿದಾರಂತೆ. ಮತ್ತೆ ಈ ಆರ್ಡರ್ಲಿ ಸೇವೆ ಏನಿದೆ ಅಂದ್ರೆ ಈ ಆರ್ಡರ್ಲಿ ಸಿಬ್ಬಂದಿಗಳು ಏನಿದ್ರೆ ಅವರಿಗೆ ನೇಮಕ ಮಾಡುವುದು ಅಧಿಕಾರ ದರ್ಜೆಯ ತಕ್ಕ, ಅಂದ್ರೆ ಅಧಿಕಾರಿಗಳ ಹೇಗೆ ಒಂದು ಅವ್ರದ್ದು ಒಂದು ಸ್ಟೇಟಸ್ ಹೇಗಿರುತ್ತೆ ಅಂದ್ರೆ ಒಂದು ಹೈಯರ್ ಅಥಾರಿಟಿ ಅಂದ್ರೆ ಕ್ಲಾಸ್ 1 ಕ್ಲಾಸ್ 2 ಈ ತರ ಇರುತ್ತಲ್ಲ, ಅದೊಂದು ದರ್ಜೆಯ ತಕ್ಕಂತೆ ಈ ಆರ್ಡರ್ಲಿ ಸಿಬ್ಬಂದಿಗಳನ್ನ ನೇಮಕ ಮಾಡ್ತಾರೆ. ಮತ್ತೆ ವೇತನವನ್ನು ಅದರ ಪ್ರಕಾರನೇ ನಿಗದಿಪಡಿಸಲಾಗುತ್ತಂತೆ. ಒಂದು ವೇಳೆ ಅಧಿಕಾರಿಗಳು ಹೊರಗುತ್ತಿಗೆ ಆಧಾರದಲ್ಲಿ ಒಂದು ವೇಳೆ ಸಿಬ್ಬಂದಿಗಳನ್ನು ನೇಮಕ ಮಾಡಿಕೊಂಡ್ರೆ ಆವಾಗ ಸಿಬ್ಬಂದಿಗಳು ಪ್ರಮಾಣ ಪತ್ರವನ್ನು ಸಲ್ಲಿಸಿ ವೇತನವನ್ನು ಪಡೆಯಬಹುದಂತೆ. ಒಂದು ವೇಳೆ ಅಧಿಕಾರಿಗಳು ಈ ತರಬೇತಿ ಪಡೆಯುವುದಕ್ಕೋಸ್ಕರ ಅಥವಾ ಪ್ರವಾಸ ಇನ್ನಿತರ ಯಾವುದೇ ಒಂದು ಕಾರಣಕ್ಕೆ ಒಂದು ತಿಂಗಳು ಪೂರ್ಣ ರಜೆಯನ್ನ ತಗೊಂಡು ಅವರು ಅಧಿಕಾರಿಗಳು ಹೊರಗಡೆ ಹೋದಾಗ ಅಂತ ಸಂದರ್ಭದಲ್ಲಿ ಆರ್ಡರ್ಲಿ ಸೇವೆ ಯಾವ ಭತ್ಯೆಯನ್ನ ಅವರಿಗೆ ಪಡೆಯುವಂತಿಲ್ಲ ಅಂತೆ. ಅಂದ್ರೆ ಆ ಆರ್ಡರ್ಲಿ ಸೇವೆಯ ಮುಖಾಂತರ ಅವರಿಗೆ ಭತ್ಯೆಯನ್ನ ಕೊಡಬೇಕಾಗುತ್ತೆ, ಆ ಭತ್ಯೆಯನ್ನ ಕೊಡುವುದಿಲ್ಲ ಅಂತ ಸರ್ಕಾರ ಸ್ಪಷ್ಟವಾಗಿ ಹೇಳಿದೆ. ಹುಬ್ಬಳ್ಳಿ KSRTCಯ ಮೊದಲ ಬಸ್ ಚಾಲಕಿ ಶ್ರೀದೇವಿ. ಈ ಹುಬ್ಬಳ್ಳಿಯ ವಾಯುವ್ಯ ಕರ್ನಾಟಕ ಸಾರಿಗೆ ನಿಗಮ ಏನಿದೆ ಅಲ್ಲಿ ಒಬ್ರು ಮಹಿಳೆ ಬಸ್ ಚಲಾಯಿಸ್ತಾರಂತೆ. ಇವರು ನಮ್ಮ KSRTCಯಲ್ಲಿ ಮೊದಲ ಬಸ್ ಚಾಲಕಿ ಅಂತೆ. ಅಂದ್ರೆ KSRTCಯಲ್ಲಿ ಇಲ್ಲಿವರೆಗೆ ಯಾರೂ ಮಹಿಳೆಯರು ಬಸ್ ಚಾಲನೆಯನ್ನ ಮಾಡ್ತಿಲ್ಲ, ಅಂದ್ರೆ ಬಸ್ ಚಾಲನೆಯ ಚಾಲಕಿಯಾಗಿ ಯಾರು ಇರಲಿಲ್ಲ. ಸೊ ಫಸ್ಟ್ ಈ KSRTCಯಲ್ಲಿ ಮೊದಲ ಬಸ್ ಚಾಲಕಿ ಅಂದ್ರೆ ಈ ವಾಯುವ್ಯ ಕರ್ನಾಟಕ ಸಾರಿಗೆ ನಿಗಮದಲ್ಲಿ ಬಸ್ ಚಲಾಯಿಸುತ್ತಿರುವ ಮಹಿಳೆ ಶ್ರೀದೇವಿ. ಓಕೆ, ಇಲ್ಲಿ ನೀವು ನೆನಪಿಟ್ಕೊಂಡ್ರೆ ಈ KPSC exams ಅಲ್ಲೆಲ್ಲ ಬರ್ಬೋದು, ನಮ್ಮ ಕರ್ನಾಟಕ ಸಾರಿಗೆಯಲ್ಲಿ ಮೊಟ್ಟ ಮೊದಲ ಮಹಿಳೆ ಯಾರು ಈ ಬಸ್ ಚಾಲಕಿಯಾಗಿ ಕಾರ್ಯನಿರ್ವಹಿಸ್ತಾರೆ ಅಂತ ಕೇಳಬಹುದು. ಅವರ ಹೆಸರು ಶ್ರೀದೇವಿ. ಓಕೆ.
ಕಾಯಕಲ್ಪ ಪ್ರಶಸ್ತಿ. ಕಾಯಕಲ್ಪ ಪ್ರಶಸ್ತಿ ಒಂದು ಪ್ರದಾನ ಮಾಡುವುದು ನಿನ್ನೆ ಇತ್ತು, ಅದು ನಿನ್ನೆ ಶುಕ್ರವಾರ. ಇದು ಈ ಆರೋಗ್ಯ ಮತ್ತು ಕುಟುಂಬ ಕಲ್ಯಾಣ ಇಲಾಖೆ ಅವರಿಂದ ವಿಕಾಸಸೌಧದಲ್ಲಿ ಈ ಪ್ರಶಸ್ತಿ ಪ್ರದಾನ ಮಾಡುವ ಒಂದು ಕಾರ್ಯಕ್ರಮವನ್ನು ಏರ್ಪಡಿಸಿದ್ರು. ಅಲ್ಲಿ ಈ ಕಾಯಕಲ್ಪ ಪ್ರಶಸ್ತಿ ವಿಜಯಪುರ ಜಿಲ್ಲಾ ಆಸ್ಪತ್ರೆಗೆ ಮೊದಲನೇ ಬಹುಮಾನನ ಪಡೆದುಕೊಂಡಿದೆ ಮತ್ತು ಎರಡನೇ ಬಹುಮಾನ ಶಿವಮೊಗ್ಗ ಜಿಲ್ಲೆಯ ಮೆಗ್ಗಾನ್ ಆಸ್ಪತ್ರೆಗೆ ದೊರಕಿದೆ. ಈ ಕಾಯಕಲ್ಪ ಪ್ರಶಸ್ತಿ ಯಾವುದು ಕೊಡ್ತಾರೆ, ಯಾವ ಕಾರಣಕ್ಕೆ ಈ ಪ್ರಶಸ್ತಿಯನ್ನು ಕೊಡ್ತಾರೆ ಅಂದ್ರೆ, ಯಾವ ಆಸ್ಪತ್ರೆ ಆವರಣದಲ್ಲಿ ಶುಚಿತ್ವವನ್ನ ಕಾಪಾಡುತ್ತೆ, ಅಂದ್ರೆ ಯಾವ ಆಸ್ಪತ್ರೆಯ ಒಂದು ಆವರಣ ಬಹಳ ಕ್ಲೀನ್ ಆಗಿರುತ್ತೆ ಅಂತ ಆಸ್ಪತ್ರೆ, ಮತ್ತು ರೋಗಿ ಮತ್ತು ಸಿಬ್ಬಂದಿಗೆ ಸೋಂಕು ಮುಕ್ತ ವಾತಾವರಣ, ಅಂದ್ರೆ ಈ ರೋಗಿ ಮತ್ತೆ ಸಿಬ್ಬಂದಿಗಳಿಗೆ ಒಬ್ಬರಿಂದ ಒಬ್ಬರಿಗೆ ಏನು ರೋಗ ಹರಡೋದಕ್ಕೆ ಸೋಂಕು ಅಂತ ಕರಿತೀವಲ್ಲ, ಅಂತ ಒಂದು ತಡೆಗಟ್ಟುವ, ಅಂದ್ರೆ ಅದು ಮುಕ್ತವಾಗಿ, ಅಂದ್ರೆ ಅಲ್ಲಿ ಅಂತ ಒಂದು ಸೋಂಕು ರೋಗ ತಗಲ ತರ ನೋಡ್ಕೊಳ್ಳೋ ಒಂದು ವಾತಾವರಣವನ್ನು ಕ್ರಿಯೇಟ್ ಮಾಡಿರ್ತಾರೆ, ಅಂತ ಆಸ್ಪತ್ರೆಗಳಿಗೆ ಈ ಪ್ರಶಸ್ತಿಯನ್ನು ಕೊಡ್ತಾರೆ. ಮತ್ತೆ ಜೈವಿಕ ತ್ಯಾಜ್ಯ ನಿರ್ವಹಣೆ, ಮತ್ತೆ ತ್ಯಾಜ್ಯ ನೀರು ಪುನರ್ಬಳಕೆ, ಅಂದ್ರೆ ನೀರು ಪುನರ್ಬಳಕೆಯಾಗಿ ಯೂಸ್ ಮಾಡೋದು, ಮತ್ತೆ ಸ್ವಚ್ಛತೆ ಬಗ್ಗೆ ರೋಗಿಗಳಲ್ಲಿ ಒಂದು ಅವೇರ್ನೆಸ್, ಜಾಗೃತಿ ಮೂಡಿಸುವುದು, ಇಂಥ ಹಲವಾರು ಮಾನದಂಡಗಳು, ಇಂಥ ಹಲವಾರು ಒಂದು ಅಂಶಗಳನ್ನ ಪರಿಶೀಲಿಸಿ ಈ ಪ್ರಶಸ್ತಿಯನ್ನ ಕೊಡಲಾಗುತ್ತೆ. ಈ ಪ್ರಶಸ್ತಿ, ಈ ಕಾಯಕಲ್ಪ ಪ್ರಶಸ್ತಿ ಈ ವರ್ಷ ಈ ವಿಜಯಪುರ ಜಿಲ್ಲಾ ಆಸ್ಪತ್ರೆಗೆ ಮೊದಲನೇ ಬಹುಮಾನ ಹೋಗಿದೆ ಮತ್ತೆ ಎರಡನೇ ಬಹುಮಾನ ಶಿವಮೊಗ್ಗ ಮೆಗ್ಗಾನ್ ಆಸ್ಪತ್ರೆ ಹೋಗಿದೆ. ಮೊದಲನೇ ಬಹುಮಾನ ಪಡೆದುಕೊಂಡ ವಿಜಯಪುರ ಜಿಲ್ಲಾ ಆಸ್ಪತ್ರೆಗೆ ಪ್ರಶಸ್ತಿ ಹಾಗೂ 50 ಲಕ್ಷ ರೂಪಾಯಿ ಬಹುಮಾನ ನೀಡಲಾಗಿದೆ. ಮತ್ತೆ ಎರಡನೇ ಪ್ರಶಸ್ತಿಯನ್ನು ಪಡೆದುಕೊಂಡ ಶಿವಮೊಗ್ಗ ಮೆಗ್ಗಾನ್ ಆಸ್ಪತ್ರೆಗೆ 20 ಲಕ್ಷ ರೂಪಾಯಿ ಮತ್ತು ಪ್ರಶಸ್ತಿಯನ್ನ ಕೊಡಲಾಗಿದೆ. ಅಮೆರಿಕ ಸಂಸತ್ನಲ್ಲಿ ಮಹತ್ವದ ಮಸೂದೆ ಮಂಡನೆ, ಪಾಕಿಸ್ತಾನಕ್ಕೆ ಉಗ್ರಪಟ್ಟ. ಈ ಪಾಕಿಸ್ತಾನದವರು ಭಯೋತ್ಪಾದನೆಗೆ ಬಹಳ ಪ್ರಾಯೋಜಕ ಕೊಡ್ತಾ ಇದ್ದಾರೆ, ಅಂದ್ರೆ ಸ್ಪಾನ್ಸರ್ಶಿಪ್ ಕೊಡ್ತಾ ಇದಾರಂತೆ, ಮತ್ತೆ ಪ್ರೋತ್ಸಾಹನ ಮಾಡ್ತಾ ಇದ್ದಾರೆ. ಅದಕ್ಕೋಸ್ಕರ ಅಮೆರಿಕದವರು ಇದನ್ನ ಗಂಭೀರವಾಗಿ ಪರಿಗಣಿಸಿ ಈ ಭಯೋತ್ಪಾದನೆ ಕುರಿತ ಒಂದು ಸದನದ ಉಪಸಮಿತಿಯ ಅಧ್ಯಕ್ಷರಾಗಿರುವ ಅಮೆರಿಕದ ಕಾಂಗ್ರೆಸ್ ಸದಸ್ಯ ಟೆಡ್ ಪೋ ಅವರು ಒಂದು ಮಸೂದೆಯನ್ನ ಮಂಡನೆ ಮಾಡಿದ್ದಾರೆ ಈ ಭಯೋತ್ಪಾದನೆಗೆ ರಿಲೇಟೆಡ್ ಇರೋದು. ಅದರ ಹೆಸರು ಪಾಕಿಸ್ತಾನ್ ಭಯೋತ್ಪಾದನೆ ಪ್ರಾಯೋಜಕ ರಾಷ್ಟ್ರ ಕಾಯ್ದೆ, Pakistan State Sponsor of Terrorism Act ಅಂತ. ಈ ಮಸೂದೆಯನ್ನ ಹೌಸ್ ಆಫ್ ರಿಪ್ರೆಸೆಂಟೇಟಿವ್ ನಲ್ಲಿ ಮಂಡಿಸಿದರಂತೆ. ಒಂದು ವೇಳೆ ಈ ಮಸೂದೆ, ಈ ಕಾಯ್ದೆ ಜಾರಿಗೆ ಬಂದ್ರೆ ಪಾಕಿಸ್ತಾನ ಜೊತೆಗಿರುವ ಎಲ್ಲಾ ಸಂಬಂಧಗಳು ಮತ್ತೆ ಅವರಿಗಿರುವ ನೆರವು ಎಲ್ಲಾ ಸ್ಥಗಿತಗೊಳಗಾಗಿದಾವಂತೆ, ಅಂದ್ರೆ ಆಗಲಿದ್ದಾವೆ. ಮತ್ತೆ ಈ ಭಾರತದ ಮಾಹಿತಿ ಪ್ರಕಾರ ಪಾಕಿಸ್ತಾನದಲ್ಲಿ ಸದ್ಯದಲ್ಲಿ 17 ಭಯೋತ್ಪಾದನಾ ತರಬೇತಿ ಶಿಬಿರಗಳಿದಾವಂತೆ. ಅಲ್ಲಿ ಒಟ್ಟಾರೆ 1150 ಉಗ್ರಗಾಮಿಗಳು ತರಬೇತಿಯನ್ನ ಪಡಿತಾ ಇದಾರಂತೆ. ಸೊ ಇಲ್ಲಿ ನೆನ್ಪಿಟ್ಕೊಡ್ರಿ, ಈ ಪಾಕಿಸ್ತಾನದಕ್ಕೆ ಉಗ್ರಪಟ್ಟ ಸೇರಿಸೋಕೆ ಒಂದು ಮಸೂದೆಯನ್ನ ಮಂಡನೆ ಮಾಡಿದರೆ ಆ ಮಸೂದೆಯ ಹೆಸರು Pakistan State Sponsor of Terrorism Act ಅಂತ. ಓಕೆ, ಸ್ಮಾರ್ಟ್ ನಗರಗಳ ಬಡವರಿಗಿನ್ನೂ ಮನೆ ಬಾಡಿಗೆಯ ಸೌಲಭ್ಯ. ಈ ಕೇಂದ್ರ ಸರ್ಕಾರದವರು 100 ಸ್ಮಾರ್ಟ್ ಸಿಟಿಗಳಲ್ಲಿ ವಾಸಿಸುವ ಬಡ ರೇಖೆಗಿಂತ ಕಡಿಮೆ, ಅಂದ್ರೆ ಬಡತನ ರೇಖೆಗಿಂತ ಕೆಳಗಿರುವ ಕುಟುಂಬಗಳಿಗೆ ಮನೆ ಬಾಡಿಗೆಯನ್ನು ಕೇಂದ್ರ ಸರ್ಕಾರದವರೇ ಪಾವತಿಯನ್ನ ಮಾಡುವ ಒಂದು ನೀತಿಯನ್ನ, ಹೊಸ ನೀತಿಯನ್ನ ಜಾರಿಗೆ ತರಲು ಸಿದ್ಧತೆಯನ್ನ ನಡೆಸ್ತಾ ಇದ್ದಾರಂತೆ. ಸೊ ಈ 100 ಸ್ಮಾರ್ಟ್ ಸಿಟಿಗಳಲ್ಲಿ ನಮ್ಮ ಕರ್ನಾಟಕದ 6 ಸ್ಮಾರ್ಟ್ ಸಿಟಿಗಳು ಆಯ್ಕೆಯಾಗಿದ್ದಾವೆ, ಅಂದ್ರೆ ಆ ಪಟ್ಟಿಯಲ್ಲಿದ್ದಾವೆ. ಆ 6 ಸ್ಮಾರ್ಟ್ ಸಿಟಿಗಳು ಯಾವಂದ್ರೆ ಮಂಗಳೂರು, ಬೆಳಗಾವಿ, ಹುಬ್ಬಳ್ಳಿ, ಧಾರವಾಡ, ಶಿವಮೊಗ್ಗ, ದಾವಣಗೆರೆ ಮತ್ತು ತುಮಕೂರು ನಗರಗಳು. ಸೊ ಈ ಹೊಸ ನೀತಿಯ ಪ್ರಕಾರ ಬಾಡಿಗೆ ಮನೆಯಲ್ಲಿ ವಾಸಿಸುತ್ತಿರುವ ಈ ಬಡ ಕುಟುಂಬಗಳಿಗೆ ಸರ್ಕಾರ ನೇರ ಓಚರನ್ನ ಕೊಡುತ್ತೆ. ಆ ಓಚರನ್ನ ಬಾಡಿಗೆದಾರರು ಭೂಮಾಲೀಕರಿಗೆ ಕೊಡಬೇಕು. ಸೊ ಈ ಓಚರು ಯಾವುದೇ ಒಂದು ನಾಗರಿಕ ಸೇವಾ ಬ್ಯೂರೋಗಳಲ್ಲಿ ಕೊಟ್ರೆ ನಗದನ್ನ ಪಡೆದುಕೊಳ್ಳಬಹುದು ಅಂತ ಒಂದು ಹೊಸ ನೀತಿಯನ್ನ ತರ್ತಾ ಇದ್ದಾರೆ. ಪಾಕಿಸ್ತಾನದಲ್ಲಿ ಹಿಂದೂ ವಿವಾಹ ಕಾಯ್ದೆ ಅಂಗೀಕಾರ. ಈ ಪಾಕಿಸ್ತಾನದ ಸಂಸತ್ನಲ್ಲಿ ಹಿಂದೂ ವಿವಾಹ ಕಾಯ್ದೆಯ ಒಂದು ಮಸೂದೆಯನ್ನ ಮಂಡಿಸಲಾಗಿತ್ತು ಮೊದಲು. ಮತ್ತೊಂದು ಸರ್ತಿ ಅಂದ್ರೆ ಎರಡನೇ ಬಾರಿಗೆ ಈ ಹಿಂದೂ ವಿವಾಹ ಕಾಯ್ದೆಯ ಮಸೂದೆಯನ್ನ ಮಂಡಿಸಿದ್ರು ಮತ್ತೆ ಈಗ ಅದಕ್ಕೆ ಅಂಗೀಕಾರವನ್ನ ದೊರೆತಿದೆ ಅಂತೆ. ಈ ಹಿಂದೂ ವಿವಾಹ ಕಾಯ್ದೆಯ ಮಸೂದೆಯಲ್ಲಿರುವ ಅಂಶಗಳು ಯಾವಂದ್ರೆ, ಅಲ್ಪಸಂಖ್ಯಾತರಿಗಿರುವ ಹಿಂದೂ ಸಮುದಾಯದವರಿಗೆ ವಿವಾಹ, ನೋಂದಣಿ, ವಿಚ್ಛೇದನವನ್ನ ಕಾನೂನುಬದ್ಧವಾಗಿ ನಡೆಸಕ್ಕೆ ಇದರಲ್ಲಿ ಹಕ್ಕನ್ನ ಕೊಡಲಾಗಿದೆ ಅಂತೆ. ಮತ್ತು ಈ ಹೊಸ ಕಾಯ್ದೆಯ ಮುಖಾಂತರ ಇದರಲ್ಲಿ ಮದುವೆ ದಿನಾಂಕ ಮತ್ತಿತರ ವೈಯಕ್ತಿಕ ವಿವರಗಳನ್ನು ಸಹಿತ ಒಳಗೊಂಡಿದೆ ಅಂತೆ. ಮತ್ತೆ ಅದಕ್ಕೆ ಈ ಮದುವೆ ಮಾಡಿಸಿದ ಪುರೋಹಿತರು ಇದಕ್ಕೆ ಸಹಿಯನ್ನ ಹಾಕ್ಬೇಕಂತ ಒಂದು ಹೊಸ ಒಂದು ಅಂಶಗಳನ್ನ ಈ ಮಸೂದೆ ಮುಖಾಂತರ ಆಡ್ ಮಾಡಿದರೆ ಈ ಹಿಂದೂ ವಿವಾಹ ಕಾಯ್ದೆ ಅದಕ್ಕೆ ಈಗ ಅಂಗೀಕಾರ ದೊರೆತಿದೆ ಅಂತೆ. ಕರ್ನಾಟಕ ಮೂಲದ ಸಾಹಿತಿ ಮಹಾಬಲೇಶ್ವರ್ ಸೈಲ್ಗೆ ಸರಸ್ವತಿ ಸಮ್ಮಾನ ಪುರಸ್ಕಾರ. ಮಹಾಬಲೇಶ್ವರ್ ಸೈಲ್ ಇವರು ಉತ್ತರ ಕನ್ನಡ ಜಿಲ್ಲೆಯ ಕಾರವಾರ ಬಳಿಯ ಮಾಜೋಳಿ ಮೂಲದ ಕೊಂಕಣಿಯ ಒಬ್ಬ ಹಿರಿಯ ಸಾಹಿತಿ. ಇವರ ಹೆಸರು ಮಹಾಬಲೇಶ್ವರ್ ಸೈಲ್. ಇವರಿಗೆ ಸರಸ್ವತಿ ಸಮ್ಮಾನ ಪ್ರಶಸ್ತಿಯನ್ನ ಕೊಡಲಾಗಿದೆ. ಈ ಸರಸ್ವತಿ ಸಮ್ಮಾನ ಪ್ರಶಸ್ತಿಯ ಜೊತೆಗೆ 15 ಲಕ್ಷ ರೂಪಾಯಿ ಬಹುಮಾನ ಮತ್ತು ಒಂದು ಪ್ರಶಸ್ತಿ ಪತ್ರ ಸ್ಮರಣಿಕೆಯನ್ನ ಒಳಗೊಂಡಿದಂತೆ. ಇವರು 2009ರಲ್ಲಿ ಕೊಂಕಣಿಯ ಹತಾನ್ ಕಾದಂಬರಿಗಾಗಿ ಇವರಿಗೆ ಈ ಒಂದು ಪ್ರಶಸ್ತಿಯನ್ನ ಪುರಸ್ಕಾರವನ್ನ ಮಾಡಲಾಗಿದೆ ಅಂತೆ. ಅಮಲಾ ಅಕ್ಕಿನೇನಿಗೆ ಒಲಿದು ಬಂದ ನಾರಿ ಶಕ್ತಿ ಪ್ರಶಸ್ತಿ. ಈ ಮಾರ್ಚ್ 8 ಅಂತಾರಾಷ್ಟ್ರೀಯ ಮಹಿಳಾ ದಿನಾಚರಣೆ ಅಂಗವಾಗಿ ರಾಷ್ಟ್ರಪತಿಯವರು ರಾಷ್ಟ್ರಪತಿ ಭವನದಲ್ಲಿ ನಾರಿ ಶಕ್ತಿ ಪ್ರಶಸ್ತಿಯನ್ನ ಪ್ರದಾನ ಮಾಡಿದ್ದಾರೆ. ಟೋಟಲ್ ಆಗಿ 33 ಮಹಿಳೆಯರಿಗೆ ಈ ನಾರಿ ಶಕ್ತಿ ಪ್ರಶಸ್ತಿಯನ್ನ ಪ್ರದಾನ ಮಾಡಿದ್ದಾರೆ. ಅದರಲ್ಲಿ ಈ ಪ್ರಸಿದ್ಧ ಭರತನಾಟ್ಯಗಾರ್ತಿ ಮತ್ತೆ ಚಿತ್ರಕಲಾವಿದೆ ಮತ್ತೆ ನಟಿ ಅಮಲಾ ಅಕ್ಕಿನೇನಿಗೂ ಸಹಿತ ಈ ನಾರಿ ಶಕ್ತಿ ಪ್ರಶಸ್ತಿಯನ್ನ ಪ್ರದಾನ ಮಾಡಲಾಗಿದೆ. ಇವರು ಈ ಪ್ರಾಣಿಗಳ ರಕ್ಷಣೆಗಾಗಿ ಹೋರಾಟ ಮಾಡ್ತಾರಂತೆ, ಹೋರಾಟಗಾರ್ತಿ ಇದ್ದಾರೆ. ಆಮೇಲೆ ಈ ಪ್ರಾಣಿಗಳ ಹಕ್ಕಿನಗೋಸ್ಕರನೇ ಒಂದು ಹೋರಾಡುವ ಸರ್ಕಾರಿ ಸಂಸ್ಥೆಯ ಸಂಸ್ಥಾಪಕರು. ಆ ಸರ್ಕಾರಿ ಸಂಸ್ಥೆ ಹೆಸರು the Blue Cross of Hyderabad. ಇದೊಂದು ಸಹಕಾರಿ ಸರ್ಕಾರದ ಒಂದು ಸಂಸ್ಥೆ, ಇದರ ಸಂಸ್ಥಾಪಕರಾಗಿದ್ದಾರಂತೆ ಇವರು. ಇವರಿಗೆ ಈ ವರ್ಷ ನಾರಿ ಶಕ್ತಿ ಪ್ರಶಸ್ತಿ ಪ್ರದಾನ ಮಾಡಲಾಗಿದೆ. ಮನೆಯಿಂದಲೇ ಕೆಲಸ. ಸ್ಟೇಟ್ ಬ್ಯಾಂಕ್ ಆಫ್ ಇಂಡಿಯಾ ಅವರು ತನ್ನ ನೌಕರರಿಗೆ, ಉದ್ಯೋಗಿಗಳಿಗೆ ಮನೆಯಿಂದಲೇ ಅಂದ್ರೆ ಮನೆಯಲ್ಲೇ ಕುತ್ಕೊಂಡು ಕೆಲಸವನ್ನ ಮಾಡಬಹುದಾದ ಒಂದು ಸೌಲಭ್ಯವನ್ನ ಆರಂಭಿಸಿದರಂತೆ. ಇದು ಈ ತುರ್ತು ಸಂದರ್ಭದಲ್ಲಿ ಅಂತ ಸಮಯದಲ್ಲಿ ಅವಶ್ಯಕತೆ ಇದ್ದಾಗ ನೌಕರರು ಮೊಬೈಲ್ ಬಳಸಿಕೊಂಡು ಈ ಕೆಲಸವನ್ನ ಮಾಡಬಹುದು. ಅದಕ್ಕೆ ವರ್ಕ್ ಫ್ರಮ್ ಹೋಮ್ ನೀತಿ ಅಂತ ಹೆಸರನ್ನ ಇಡಲಾಗಿದೆ. ಅದಕ್ಕೆ ಈಗ ಬ್ಯಾಂಕ್ ಮಂಡಳಿ ಅನುಮೋದನೆ ಸಹಿತ ನೀಡಲಾಗಿದೆ ಅಂತೆ. ಕೇಂದ್ರೀಯ ವಿಶ್ವವಿದ್ಯಾಲಯಕ್ಕೆ ಅಂಬೇಡ್ಕರ್ ಹೆಸರಿಡಲು ಒಪ್ಪಿಗೆ. ಈ ಕೇಂದ್ರೀಯ ವಿಶ್ವವಿದ್ಯಾಲಯ ನಮ್ಮ ಕರ್ನಾಟಕದಲ್ಲಿ ಕಲಬುರಗಿ ಜಿಲ್ಲೆಯ ಆಳಂದ್ ತಾಲೂಕಿನ ಕಡಗಂಚಿ ಊರಲ್ಲಿದೆ ಇದರ ಕ್ಯಾಂಪಸ್ಸು. ಇದಕ್ಕೆ ಈಗ ಡಾಕ್ಟರ್ BR Ambedkar ಅವರ ಹೆಸರನ್ನು ಇರಿಸಲು ಮಾನವ ಸಂಪನ್ಮೂಲ ಅಭಿವೃದ್ಧಿ ಸಚಿವರಾದ ಪ್ರಕಾಶ್ ಜಾವಡೇಕರ್ ಅವರು ಒಪ್ಪಿಗೆಯನ್ನ ಸೂಚಿಸಿದರಂತೆ. ಮೊಬೈಲ್ ವ್ಯಾಲೆಟ್ ಸುರಕ್ಷತೆಗೆ ಕರಡು. ಕೇಂದ್ರ ಸರ್ಕಾರದವರು ಈ 500 ಮತ್ತೆ 1000 ಮುಖಬೆಲೆಯ ನೋಟು ರದ್ದಾದ ಮೇಲೆ ನಗದು ರಹಿತ ಆರ್ಥಿಕತೆಗೆ ಜಾಸ್ತಿ ಒತ್ತನ್ನು ನೀಡ್ತಾರೆ. ಅದಕ್ಕೋಸ್ಕರ ಈಗ ಈ ಇ ವ್ಯಾಲೆಟ್ ಗಳ ಮೂಲಕ ಹಣವನ್ನ ಪಾವತಿ ಮಾಡ್ತೀವಿ, ಅದಕ್ಕೆ ಸುರಕ್ಷತೆ ಕೊಡೋದಕ್ಕೋಸ್ಕರ ಈ ವ್ಯಾಲೆಟ್ ಕಂಪನಿಗಳು ಅನುಸರಿಸಬೇಕಾದ ನಿಯಮಗಳನ್ನ ಈ ಕೇಂದ್ರ ಸರ್ಕಾರದವರು ಬಿಡುಗಡೆಯನ್ನ ಮಾಡಿದ್ದಾರೆ. ಬಿಡುಗಡೆ ಮಾಡಿದ ಇಲಾಖೆ ಕೇಂದ್ರ ಎಲೆಕ್ಟ್ರಾನಿಕ್ಸ್ ಮತ್ತು IT ಇಲಾಖೆ. ಇವರು ಮಾಹಿತಿ ತಂತ್ರಜ್ಞಾನ ನಿಯಮಗಳು ಅನ್ನ ಬಿಡುಗಡೆ ಮಾಡಿದ್ದಾರೆ. ಈ ಇ ವ್ಯಾಲೆಟ್ ಕಂಪನಿಗಳು ಅನುಸರಿಸಬೇಕಾದ ನಿಯಮಗಳನ್ನ ಬಿಡುಗಡೆ ಮಾಡಿದ್ದಾರೆ. ಈ ಇ ವ್ಯಾಲೆಟ್ ಕಂಪನಿಗಳು ಏನಿದಾವೆ, ಈ ಕಂಪನಿಗಳು ಅನುಸರಿಸಬೇಕಾದ ನಿಯಮಗಳು ಯಾವ್ಯಾವೆ, ಅವು ಪ್ರಮುಖ ಅಂಶಗಳು ಯಾವ್ಯಾವ ತಿಳ್ಕೊಳ್ಳೋಣ. ನೋಡಿ, ಈ ಇ ವ್ಯಾಲೆಟ್ ಕಂಪನಿಗಳು ತಮ್ಮದೇ ಆದ ಒಂದು ಖಾಸಗಿ ನೀತಿಯನ್ನ ಹೊಂದಿರಬೇಕಂತೆ ಮತ್ತು ಅದನ್ನ ವೆಬ್ಸೈಟ್ ಅಲ್ಲಿ ಪ್ರಕಟಿಸಬೇಕಂತೆ. ಆಮೇಲೆ ಗ್ರಾಹಕರ ಯಾವುದೇ ಒಂದು ಕುಂದುಕೊರತೆಗಳೇ ಅವರ ಹತ್ರ ಇದ್ರೆ ಅದರ ಪರಿಹಾರಕ್ಕೆ ಅಧಿಕಾರಿಗಳನ್ನ ನೇಮಕ ಮಾಡಬೇಕಂತೆ ಮತ್ತ ಅವರ ಸಂಪರ್ಕವನ್ನ ವೆಬ್ಸೈಟ್ಗಳಲ್ಲಿ ಪ್ರಕಟಿಸಬೇಕು. ಮತ್ತೆ ಗ್ರಾಹಕರ ಯಾವುದೇ ಕುಂದುಕೊರತೆಗಳನ್ನ, ದೂರುಗಳನ್ನ 36 ಗಂಟೆಗಳಲ್ಲಿ ಕೈಗೆತ್ತಿಕೊಳ್ಳಬೇಕಂತೆ. ಆಮೇಲೆ ಹಣಕಾಸು ದತ್ತಾಂಶ ಅಂದ್ರೆ ಈಗ ಈ ಇ ವ್ಯಾಲೆಟ್ ಮುಖಾಂತರ ಗ್ರಾಹಕರು ಹಣವನ್ನ ಪಾವತಿ ಮಾಡ್ತಾರೆ, ಆ ಹಣಕಾಸು ದತ್ತಾಂಶ ಏನಿರುತ್ತೆ ಅದನ್ನ ಹ್ಯಾಕ್ ಆಗದಂತೆ ಸಾಕಷ್ಟು ಸುರಕ್ಷತಾ ಕ್ರಮವನ್ನ ಈ ಇ ವ್ಯಾಲೆಟ್ ಕಂಪನಿಗಳು ಅಳವಡಿಸಿಕೊಳ್ಳಬೇಕಂತೆ. ಮತ್ತೆ ಒಂದು ವೇಳೆ ಯಾವ್ದಾದ್ರು ಈ ಹ್ಯಾಕ್ ಮಾಡಿದ ಕೃತ್ಯ ಅನ್ನ ನಡೆದರೆ ಇಮಿಡಿಯೇಟ್ ಆಗಿ ಸರ್ಕಾರಕ್ಕೆ ಮಾಹಿತಿಯನ್ನ ಕೊಡಬೇಕಂತೆ. ಆಮೇಲೆ ಗ್ರಾಹಕರ ವೈಯಕ್ತಿಕ ವಿವರಗಳು ಅಂದ್ರೆ ಈಗ ನಾವು ಇ ವ್ಯಾಲೆಟ್ ಕಂಪನಿ ಅಂದ್ರೆ ಈ ಇ ವ್ಯಾಲೆಟ್ ಮೂಲಕ ನಾವು ಏನು ಹಣವನ್ನ ಪಾವತಿ ಮಾಡ್ತೀವಿ ಅಂತ ಸಂದರ್ಭದಲ್ಲಿ ನಾವು ನಮ್ಮ ವೈಯಕ್ತಿಕ ವಿವರಗಳನ್ನು ಕೊಡಬೇಕಾಗುತ್ತೆ. ಆ ವೈಯಕ್ತಿಕ ವಿವರಗಳನ್ನ, ಮಾಹಿತಿಯನ್ನ ಗ್ರಾಹಕರ ಏನು ಈ ವೈಯಕ್ತಿಕ ವಿವರಗಳಿರ್ತವೆ ಅದನ್ನ ಮಾಹಿತಿ ತಂತ್ರಜ್ಞಾನ ಕಾಯ್ದೆ ಸೆಕ್ಷನ್ 72A ಅಡಿಯಲ್ಲಿ ರಕ್ಷಿಸಬೇಕಂತ, ಮತ್ತೆ ಹಣಕಾಸು ದತ್ತಾಂಶಗಳ ಸಂಬಂಧಪಟ್ಟ ಮಾಹಿತಿಯನ್ನ ಈ ಮಾಹಿತಿ ತಂತ್ರಜ್ಞಾನ ನಿಯಮ 2011ರ ಅಡಿಯಲ್ಲಿ ನಿಭಾಯಿಸಬೇಕಂತ ಕೇಂದ್ರ ಸರ್ಕಾರ ಈ ಮೊಬೈಲ್ ವ್ಯಾಲೆಟ್ ಸುರಕ್ಷತೆ ಮಾಡೋಗೋಸ್ಕರ ಒಂದು ಕರಡನ್ನ ರೆಡಿ ಮಾಡಿ ಬಿಡುಗಡೆಯನ್ನ ಮಾಡಿದೆ. 10ನೇ ತರಗತಿಗೆ ವೃತ್ತಿ ಶಿಕ್ಷಣ ಕಡ್ಡಾಯ. ಈ CBSE ಕೇಂದ್ರ ಪ್ರೌಢಶಿಕ್ಷಣ ಪರೀಕ್ಷಾ ಮಂಡಳಿ ಅವರು ಈ ಮುಂದಿನ ಶೈಕ್ಷಣಿಕ ವರ್ಷದಿಂದ 10ನೇ ತರಗತಿಯ ವಿದ್ಯಾರ್ಥಿಗಳು ಕಡ್ಡಾಯವಾಗಿ 6 ವಿಷಯಗಳನ್ನು ಅಧ್ಯಯನ ಮಾಡಬೇಕು. ಪ್ರಸ್ತುತವಾಗಿ ಈ 10ನೇ ತರಗತಿಯ ವಿದ್ಯಾರ್ಥಿಗಳು 5 ಕಡ್ಡಾಯ ವಿಷಯಗಳನ್ನ ಅವರು ಅಧ್ಯಯನ ಮಾಡ್ತಾ ಇದ್ದಾರೆ. ಅವು 2 ಭಾಷೆಗಳು, ಸಮಾಜ ವಿಜ್ಞಾನ, ಗಣಿತ ಮತ್ತು ವಿಜ್ಞಾನ. ಈಗ ಮುಂದಿನ ಶೈಕ್ಷಣಿಕ ವರ್ಷದಿಂದ 6 ವಿಷಯಗಳು ಅಧ್ಯಯನ ಮಾಡಬೇಕಂತ ಕೇಂದ್ರ ಪ್ರೌಢ ಶಿಕ್ಷಣ ಪರೀಕ್ಷಾ ಮಂಡಳಿ ತಿಳಿಸಿದೆ ಅಂತೆ. ಈ 5 ವಿಷಯಗಳನ್ನ ಮೊದಲು ಕಡ್ಡಾಯವಾಗಿ ಅಧ್ಯಯನ ಮಾಡ್ತಿದ್ರು. ಈಗ ಇನ್ನೊಂದು ಸಬ್ಜೆಕ್ಟ್, ಇನ್ನೊಂದು ವಿಷಯನ ಆಡ್ ಮಾಡಿದ್ರೆ ಅದು ವೃತ್ತಿ ಶಿಕ್ಷಣ. ಇದರಲ್ಲಿ 13 ಆಯ್ಕೆಗಳಿರ್ತವೆ. ಅದರಲ್ಲಿ ಯಾವ್ದಾದ್ರು ಒಂದು ಸಬ್ಜೆಕ್ಟ್ ಒಂದನ್ನ ಆಯ್ಕೆಯನ್ನು ಮಾಡ್ಕೋಬಹುದು. ಮತ್ತೆ ಒಂದು ವೇಳೆ ಈ ವಿದ್ಯಾರ್ಥಿ ವಿಜ್ಞಾನ, ಸಮಾಜ ವಿಜ್ಞಾನ ಮತ್ತು ಗಣಿತರಲ್ಲಿ ಯಾವುದು ಈ 3 ವಿಷಯಗಳಲ್ಲಿ ಯಾವ್ದಾದ್ರು ಒಂದರಲ್ಲಿ ಫೇಲ್ ಆದ್ರೆ ಅವಾಗ 6ನೇ ಶಿಕ್ಷಣ ಅಂದ್ರೆ ಈ ವೃತ್ತಿ ಶಿಕ್ಷಣ ಒಂದು ವಿಷಯವನ್ನ ಆಡ್ ಮಾಡಿರ್ತಾರಲ್ಲ ಅದರ ಮಾರ್ಕ್ಸ್ ಅನ್ನ ಪರಿಗಣನೆಗೆ ತೆಗೆದುಕೊಳ್ಳಲಾಗುತ್ತದೆ. ಒಂದು ವೇಳೆ ವಿದ್ಯಾರ್ಥಿ ಅನುತ್ತೀರ್ಣರಾದರೆ ಅವಾಗ ಅವನು ಮರು ಪರೀಕ್ಷೆ ಅಂದ್ರೆ ಪೂರಕ ಪರೀಕ್ಷೆ ಬರೆಯೋದಕ್ಕೆ ಅವಕಾಶನ ಕೊಡಲಾಗಿದೆ ಅಂತೆ. ಸೊ ಟೋಟಲ್ ಆಗಿ ಇಲ್ಲಿ ಮೊದಲು 10ನೇ ತರಗತಿಯಲ್ಲಿ ಈ CBSE 5 ವಿಷಯಗಳು ಕಡ್ಡಾಯವಾಗಿ ಇತ್ತು. ಈಗ 6 ವಿಷಯಗಳನ್ನ ಮಾಡಿದ್ದಾರೆ. ಒಂದು ವೃತ್ತಿ ಶಿಕ್ಷಣ ಅನ್ನ ಆಡ್ ಮಾಡಿದ್ದಾರೆ. ಓಕೆ. ದಕ್ಷಿಣ ಕೊರಿಯಾ ಅಧ್ಯಕ್ಷೆ ವಜಾ. ಈ ದಕ್ಷಿಣ ಕೊರಿಯಾದ ಅಧ್ಯಕ್ಷರಾದ ಪಾರ್ಕ್ ಜಿಯೂನ್ ಹೈ ಅವರನ್ನ ಅಲ್ಲಿನ ಅತ್ಯುನ್ನತ ನ್ಯಾಯಾಲಯ ಅಧಿಕಾರದಿಂದ ಇಂಪೀಚ್ಮೆಂಟ್ ಪದಚ್ಯುತಗೊಳಿಸಲಾಗಿದೆ ಅವರಿಗೆ. ಇವರು ಈ ದಕ್ಷಿಣ ಕೊರಿಯಾದ ಅಧ್ಯಕ್ಷ ಸ್ಥಾನಕ್ಕೆ ಆಯ್ಕೆಯಾದ ದೇಶದ ಮೊದಲ ಮಹಿಳೆಯಂತೆ ಮತ್ತು ಈ ಇಂಪೀಚ್ಮೆಂಟ್ ಮೂಲಕ ಪದಚ್ಯುತಿಗೊಳಿಸುತ್ತಿರುವ ಮೊದಲ ಅಧ್ಯಕ್ಷ ಎಂಬ ಹೆಸರಿಗೂ ಇವರು ಪಾತ್ರವಾಗಿದ್ದಾರೆ. ಇವರು ಈ ಭ್ರಷ್ಟಾಚಾರ ಪ್ರಕರಣಕ್ಕೆ ಸಂಬಂಧಿಸಿದಂತೆ ಇವರ ವಿರುದ್ಧ ಈ ಸಂಸತ್ನಲ್ಲಿ ಈ ಇಂಪೀಚ್ಮೆಂಟ್ ನಿರ್ಣಯವನ್ನು ತೆಗೆದುಕೊಳ್ಳಲಾಗಿದೆ ಅಂತೆ. ಮತ್ತು ಇವರು ತಮ್ಮ ಫ್ರೆಂಡ್, ತಮ್ಮ ಸ್ನೇಹಿತೆ ಚೋಯ್ ಸೂನ್ ಸೀಲ್ ಅವರಿಗೆ ಈ ಆಡಳಿತ ವಿಭಾಗಗಳಲ್ಲಿ ಹಸ್ತಕ್ಷೇಪ ಮಾಡಲು ಅವಕಾಶವನ್ನು ಕೊಟ್ಟಿದ್ದಕ್ಕೋಸ್ಕರ ಮತ್ತು ಕಾನೂನು ಅಂದ್ರೆ ಈ ಸಮಾಜ ಸೇವಕರ ಚಟುವಟಿಕೆಗಳಲ್ಲಿ ನಿಯಮಗಳನ್ನ ಉಲ್ಲಂಘಿಸಿದ ಒಂದು ಆರೋಪದ ಮೂಲಕ ಪಾರ್ಕ್ ಇವರನ್ನ ಈ ಅಧ್ಯಕ್ಷ ಸ್ಥಾನದಿಂದ ವಜಾಗೊಳಿಸಲಾಗಿದೆ. ಚಂದ್ರನ ಸುತ್ತುವ ಉಪಗ್ರಹ ಕಣ್ಮರೆಯಾಗಿದ್ದ ಚಂದ್ರಯಾನ್ 1 ಪತ್ತೆ. 2008ರ ಅಕ್ಟೋಬರ್ 22ರಂದು ಈ ಚಂದ್ರಯಾನ್ 1 ಇದು ಒಂದು ದೂರ ಸಂವೇದಿ ಉಪಗ್ರಹ, ಇದನ್ನ ಇಸ್ರೋದವರು ಉಡಾವಣೆ ಮಾಡಿದ್ರು. ಆಮೇಲೆ 2009ರ ಆಗಸ್ಟ್ 29ರಂದು ಈ ಉಪಗ್ರಹ ಜೊತೆ ಒಂದು ಸಂಪರ್ಕವನ್ನ ಅವರು ಕಳ್ಕೊಂಡಿದ್ರು. ಆಮೇಲೆ ಈಗ ನಾಸಾದ ಜೆಟ್ ಪ್ರೊಪಲ್ಷನ್ ಪ್ರಯೋಗಾಲಯ ಇದು ಕ್ಯಾಲಿಫೋರ್ನಿಯಾದಲ್ಲಿದೆ, ಅವರು ಈ ಚಂದ್ರಯಾನ್ 1 ಉಪಗ್ರಹವನ್ನ ಪತ್ತೆ ಹಚ್ಚಿದ್ದಾರೆ.
ಈ ಚಂದ್ರಯಾನ್ 1ರ ಜೊತೆಗೆ ನಾಸಾದ ಲೂನಾರ್ ರಿಕಾನ್ಸನ್ ಆರ್ಬಿಟರ್ ಈ ಉಪಗ್ರಹವೂ ಸಹಿತ ಪತ್ತೆಯಾಗಿದೆ ಅಂತ ಅಲ್ಲಿನ ವಿಜ್ಞಾನಿಗಳು ತಿಳಿಸಿದ್ದಾರೆ. ಈ ನಮ್ಮ ಭಾರತೀಯ ಬಾಹ್ಯಾಕಾಶ ಸಂಶೋಧನಾ ಸಂಸ್ಥೆ ಇವರು ಏನು 2008ರಲ್ಲಿ ಉಡಾವಣೆ ಮಾಡಿದ ಈ ಚಂದ್ರಯಾನ್ 1 ಉಪಗ್ರಹ, ಇದು ನಮ್ಮ ಭಾರತದ ಮೊದಲ ಉಪಗ್ರಹ ಚಂದ್ರಯಾನ್ 1 ಅಂತೆ. Thank you, thank you so much. ಒಂದು ವೇಳೆ ನನ್ನ ವಿಡಿಯೋ ಲೈಕ್ ಆದರೆ ಲೈಕ್ ಮಾಡಿರಿ, ಕಮೆಂಟ್ ಮಾಡಿರಿ, ಶೇರ್ ಮಾಡಿರಿ, ಸಬ್ಸ್ಕ್ರೈಬ್ ಮಾಡಿರಿ. ಸಬ್ಸ್ಕ್ರೈಬ್ ಮಾಡೋಕ್ಕೋಸ್ಕರ ಯೂಟ್ಯೂಬ್ ವೆಬ್ಸೈಟ್ಗೆ ಹೋಗಿ ಅಲ್ಲಿ ಸರ್ಚ್ ಬಾಕ್ಸ್ನಲ್ಲಿ KPSC Tutor ಅಂತ ನೀವು ಟೈಪ್ ಮಾಡಿದಾಗ, ಟೈಪ್ ಮಾಡಿ ಸರ್ಚ್ ಕೊಡ್ರಿ, ಅವಾಗ ನಿಮಗೆ ಈ ಪೇಜ್ ಓಪನ್ ಆಗುತ್ತೆ. ಇಲ್ಲಿ ರೈಟ್ ಹ್ಯಾಂಡ್ಸ್ ಅಲ್ಲಿ ಸಬ್ಸ್ಕ್ರೈಬ್ ಅಂತ ಇದೆ, ಸಬ್ಸ್ಕ್ರೈಬ್ ಅಂತ ಕ್ಲಿಕ್ ಮಾಡಿರಿ. ಸೊ ನನ್ನ ಚಾನೆಲ್ನ ಸಬ್ಸ್ಕ್ರೈಬರ್ ಆಗಿರ್ತೀರಿ. ಈ ಸಬ್ಸ್ಕ್ರೈಬರ್ ಆಗೋದ್ರಿಂದ ನಿಮಗೆ ನಾನು ಹೊಸ ವಿಡಿಯೋ ಹಾಕಿದಾಗ ಅಪ್ಡೇಟ್ ಬರುತ್ತೆ, ಅಂದರೆ ನೋಟಿಫಿಕೇಶನ್ ಬರುತ್ತೆ. ಮತ್ತು ನನ್ನ ಟೆಲಿಗ್ರಾಮ್ ಚಾನಲ್ನ ನೀವು ಜಾಯ್ನ್ ಆಗ್ಬೋದು. ಸೊ ಟೆಲಿಗ್ರಾಮ್ ಚಾನಲ್ನ ಜಾಯ್ನ್ ಆಗೋಕ್ಕೆ ಈ ಲಿಂಕ್ ಮೇಲೆ ಕ್ಲಿಕ್ ಮಾಡಿರಿ. ಮತ್ತು ನಾನು ಇಲ್ಲಿ PDF ಅನ್ನು ಇಲ್ಲಿ ಅಪ್ಲೋಡ್ ಮಾಡ್ತಾ ಇರ್ತೀನಿ. ಹಾಗೆ ಫೇಸ್ಬುಕ್ನಲ್ಲಿ ನಾನು ಅಪ್ಲೋಡ್ ಮಾಡ್ತೀನಿ. ಫೇಸ್ಬುಕ್ಗೋಸ್ಕರ ಇಲ್ಲಿ ರೈಟ್ ಹ್ಯಾಂಡ್ಸಲ್ಲಿ ಇಲ್ಲಿದೆ ನೋಡ್ರಿ ಲಿಂಕ್, ಇದ್ರ ಮೇಲೆ ಕ್ಲಿಕ್ ಮಾಡಿರಿ, ಫೇಸ್ಬುಕ್ ಅನ್ನು ಓಪನ್ ಆಗುತ್ತೆ, ಫೇಸ್ಬುಕ್ ಪೇಜನ್ನು ಓಪನ್ ಆಗುತ್ತೆ. Okay, thank you, thank you so much.